ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ ಇಲ್ಲಿ ಆರಾಮ್ ಎಲ್ಲ ನಮ್ಮ ಮುಖಂಡರಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತ ಸ್ನೇಹಿತರಿಗೆ ಅದಿಯರಿಗೂ ನಮಸ್ಕಾರಗಳು ಇವತ್ತು ನಮ್ಮ ತಾಲೂಕ್ ಪಂಚಾಯತ್ ಆಫೀಸಲ್ಲಿ ನಮ್ಮ ತಾಲೂಕಿನ ನಮ್ಮ ಕರ್ನಾಟಕ ಸರ್ಕಾರದ ಏನು ಇವತ್ತು ಮಹಾ ನಮ್ಮ ಯೋಜನೆಗಳಿತ್ತು ಈಗ ನಮ್ಮ ಐದು ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಗೃಹ ಜ್ಯೋತಿ ಗೃಹಲಕ್ಷ್ಮಿ ಅನ್ನಭಾಗ್ಯ ಯುವನಿಧಿ ಯೋಜನೆಗಳು ಜಿಲ್ಲಾ ಮಟ್ಟದ ಸಮಿತಿಯನ್ನು ರಚನೆಯಾಗಿ ಒಂದು ವರ್ಷಗಳ ಕಾಲ ಇತ್ತು ಇವಾಗ ತಾಲೂಕು ಮಟ್ಟದ ಸಮಿತಿಯನ್ನು ಆಲ್ರೆಡಿ ನಾವು ರಚನೆ ಮಾಡಿಬಿಟ್ಟಿದ್ವಿ ರಚನೆ ಮಾಡಿ ಆಗಿರುವಂಥ ಕಮಿಟಿನ ತಿರ್ಗಾ ಬೇಡ ಅಂತೇಳಿದ್ರು ಅದನ್ನು ಚೇಂಜ್ ಮಾಡಬೇಕಾಗಿರುವಂಥ ಒಂದು ಅವಶ್ಯಕತೆ ಬಂತು ಅದಕ್ಕೆ ತಿರ್ಗಾ ಚೇಂಜ್ ಮಾಡಿ ಇವಾಗ ನಮ್ಮ ಮುನಿಯಪ್ಪನವರು ಬೆಂಗಲ್ಲು ಮುನಿಯಪ್ಪನವರು ಹಿರಿಯರು ಹಿರಿಯ ಮುಖಂಡರು ಅವರಿಗೆ ನಾನು ಇವತ್ತು ನಿಮ್ಮೆಲ್ಲರ ಪರವಾಗಿ ನಮ್ಮ ಸರ್ಕಾರದ ಪರವಾಗಿ ನನ್ನ ಪರವಾಗಿ ಎಲ್ಲ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಇವತ್ತು ಅವ್ರಿಗೆ ಅಧಿಕಾರ ಕೊಡುವಂಥ ಒಂದು ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರಿಗ ಮಾರ್ಗದರ್ಶ ಅಂತ ಹಿರಿಯರಾದಂಥ ನಮ್ಮ ಸಿ ಎಂ ಮುನಿಯಪ್ಪನವರು ಬಂದಿದ್ದಾರೆ ಇವತ್ತು ಖುಷಿಯಾದಂಥ ಒಂದು ದಿವಸ ಸಿ ಎಂ ಎಲ್ಲೂ ಬರೋದಿಲ್ಲ ಅವರು ತುಂಬ ಸೈಲೆಂಟ್ ಆಗಿರ್ತಾರೆ ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಅದೇ ರೀತಿ ನಮ್ಮ ಎಮ್ ಎಲ್ ಸಿ ಅನಿಲನವರು ನಮ್ಮ ಜಿಲ್ಲಾ ಪಂಚಾಯತಿ ಶಿವಕುಮಾರ್ ಅವ್ರ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೆ ನಮ್ಮ ಗೌಡರು ನಮ್ಮ ನನಗೆ ಆತ್ಮೀಯರು ಕೋಲಾರಲಿಂದ್ರೆ ಇಬ್ಬರು ಇದಾರೆ ನಮ್ಮ ಗಂಗಣ್ಣವರು ನಮ್ಮ ಚಿಪ್ಪಿ ಇಬ್ರು ನಮ್ಮ ಗಂಗಣ್ಣವ್ರು ಬಂದಿದ್ರೆ ಅದನ್ನು ಖುಷಿನೇ ನನಗೆ ಇವತ್ತು ಮುಖ್ಯವಾಗಿ ಈ ಯೋಜನೆಗಳು ಐದು ಯೋಜನೆಗಳೇನಿದೆ ಐದು ಯೋಜನೆಗಳು ನಮಗೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದ್ದಂತ ಯೋಜನೆಗಳಿದೆ ಎಲ್ಲ ಯಾಕಂದ್ರೆ ಅವರೇ ತಾನೇ ಮನೆಗಳು ನೋಡ್ಕೊಳ್ಳೋದು ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಹೆಣ್ಮಕ್ಳೆ ಅದರಿಂದ ನಮ್ಮ ನಗರಸಭೆ ಅಧ್ಯಕ್ಷ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ನಮ್ಮ ತಹಸೀಲ್ದಾರ್ ಅವರು ನಮ್ಮ ಮನೀಫನವರು ಆಮೇಲೆ ನಮ್ಮ ಟ್ರಾಕ್ಟರ್ ಓನರು ನಮ್ಮ ಶಮೇರ್ ಅವರು ಆಮೇಲೆ ಎಲ್ಲ ಅವರು ಎಲ್ಲರೂ ಬಂದಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಹಾಗೆ ನಮ್ಮ ಮುನಂಜನ್ ಅವರು ಹಿರಿಯರು ನನಗೆ ತಂದೆ ಸಂಬಂಧ ನಮ್ಮ ಮುನಂಜನ್ ಅವರು ಬಂದಿದ್ದಾರೆ ನಾಗರಾಜನವರು ನಮ್ಮ ಕೌನ್ಸಿಲರ್ಸ್ ಎಲ್ಲ ಇದ್ದಾರೆ ನಮ್ಮ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ ಸಿಂಪಲ್ ಆಗಿ ಇವತ್ತೇನು ಅಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಸುಮ್ಮನೆ ಬಂದು ಆದೇಶ ಪತ್ರ ಕೊಟ್ಬಿಟ್ಟು ನೀವು ಕೆಲಸ ಮಾಡಿ ಅಂತ ಹೇಳೋದಲ್ಲ ನಾಲ್ಕು ಜನಕ್ಕೆ ಗೊತ್ತೇ ಆಗ್ಬೇಕು ಏನು ಇವಾಗ ನಮ್ಮ ಮುನಿಯಪ್ಪ ಅವರು ಕೆಲಸ ಏನು ಅವರು ಏನು ಮಾಡಬೇಕು ಅಂತ ಈ ತಾಲೂಕಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಬರುವಂಥದ್ದು ಏನಾದರೂ ಸಮಸ್ಯೆ ಆದಾಗ ಇಲ್ಲಿ ಬಂದ್ರೆ ಆ ಸಮಸ್ಯೆ ಸಾಲ್ವ್ ಆಗುತ್ತೆ ಈ ತಾಲೂಕಲ್ಲಿ ಬಸ್ಸಲ್ಲಿ ಓಡಾಡುವಂಥ ಓಡಾಡುವಂತ ಮಹಿಳೆಯರಿಗೆ ಏನಾದರೂ ಸಮಸ್ಯೆ ಇದ್ದಾಗ ಅವ್ರ ಹತ್ರ ಬಂದ್ರೆ ಆ ಸಮಸ್ಯೆಯನ್ನು ಬಗೆಹರಿಸ್ ಆಮೇಲೆ ನಮ್ಮ ಅಣ್ಣ ಬಾಯ್ಯ ಹತ್ತು ಕೆಜಿ ಹಕ್ಕಿ ಕುಡಿಯುವಂಥದ್ದು ಆ ಹಕ್ಕಿಗಳಲ್ಲಿ ಏನಾದರೂ ವ್ಯತ್ಯಾಸಗಳಿದ್ದಾಗ ಇಲ್ಲಿ ಬಂದಾಗ ಆ ವ್ಯತ್ಯಾಸಗಳು ಪರಿಹಾರ ಆಗ್ತವೆ ಇವನಿಂದಲೂ ಅಷ್ಟೇ ಏನಾದರೂ ವ್ಯತ್ಯಾಸ ಇದ್ದಾಗ ಇಲ್ಲಿ ಬಂದ್ರೆ ಪರಿಹಾರ ಆಗುತ್ತೆ ಆಮೇಲೆ ಗೃಹ ಜ್ಯೋತಿಗೂ ಅಷ್ಟೇ ವ್ಯತ್ಯಾಸ ಇದ್ದಾಗ ಈ ಕಚೇರಿಗೆ ಬಂದ್ರೆ ಇಲ್ಲಿ ಇವರು ಅದನ್ನ ಸಾಲ ಮಾಡ್ತಾರೆ ಅಧಿಕಾರಿಗಳು ಕರೆಸಿ ಮಾತಾಡಿ ಸಾಲ ಮಾಡ್ತಾರೆ ಯಾಕೆ ಅಂತಂದ್ರೆ ಜನಗಳಿಗೂ ಗೊತ್ತಾಗ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು ಯಾರು ನೋಡ್ಬೇಕು ಯಾರು ಮಾತಾಡ್ಬೇಕು ಅನ್ನೋದು ಒಂದು ಬೇಕಾಗುತ್ತೆ ಅದರಿಂದ ಇವತ್ತು ಇಲ್ಲಿ ಯಾಕಂದ್ರೆ ಎಲ್ಲಾ ತಾಲೂಕಲ್ಲಿ ಗ್ಯಾರಂಟಿ ಅಧ್ಯಕ್ಷರಿಗೆ ಎಲ್ಲೆಲ್ಲಿ ಆಫೀಸ್ಗಳು ಕೊಟ್ಟಿದ್ದಾರೆ ಗೊತ್ತಿಲ್ಲ ನಮ್ಮ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ಶಿವಕುಮಾರ್ ಅವರಿಗೆ ನಾವು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಆಫೀಸ್ ಅನ್ನ ಇಲ್ಲಿ ಅವರು ಅಲ್ಲೂ ಆಫೀಸ್ ಮಾಡ್ತಾ ಇದ್ದಾರೆ ಇವಾಗ ತಾಲೂಕು ಅಧ್ಯಕ್ಷರಿಗೆ ನಮ್ಮ ಮುನೇಪ್ಪನವ್ರಿಗೆ ಆಫೀಸ್ ಕೊಡ್ಬೇಕು ಅಂದ್ರೆ ಒರಿಜಿನಲ್ ಆಗಿ ಆಫೀಸ್ ಬಂದ್ಬಿಟ್ಟು ಶಾಸಕರ ಕಚೇರಿ ತಾಲೂಕ್ ಪಂಚಾಯತ್ನಲ್ಲಿ ಇದು ಶಾಸಕರ ಕಚೇರಿ ಇದು ನನಗೆ ಕೊಡಬೇಕಾಗಿದೆ ಆಫೀಸ್ ನನಗೇನು ಮಾಡೋದು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣ ಅವರು ಅವ್ರ ಆಫೀಸನ್ನು ನಾನು ಯೂಸ್ ಮಾಡ್ಕೊಂಡಿ ಅಂತ ನಮಗೆ ಆಫೀಸನ್ನು ಬಿಟ್ಕೊಟ್ರು ಅದಕ್ಕೆ ನಮ್ಮ ಆಫೀಸನ್ನು ನಮ್ಮ ಮುನಿಯಪ್ಪ ಅವ್ರಿಗೆ ಬಿಟ್ಕೊಂಡಿದ್ದು ಆ ಆಫೀಸನ್ನು ನಾನು ಯೂಸ್ ಮಾಡ್ಕೊಳಿ ಎಲ್ಲ ಅಂದರೆ ಅವ್ರ ತಂತು ಈ ತಾಲೂಕಿನ ಜನಕ್ಕೋಸ್ಕರ ಒಂದು ಜಾಗದಲ್ಲಿ ಸೆಂಟರ್ ಜಾಗದಲ್ಲಿ ಇರಲಿ ಅಂತ ನಾವು ಕೊಟ್ಟಿದ್ದೀವಿ ಅವ್ರ ಆಫೀಸ್ ಅಂದ್ರೆ ಮುನೇಪ್ಪನವನ್ನ ಹಿರಿಯರು ಎಲ್ಲ ಗೊತ್ತಿರುವಂತವ್ರು ಎಲ್ಲಾ ರೀತಿಯಾದಂತ ತಿಳ್ಕೊಂಡಿರೋರು ಜನಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇರೆಗೆ ಅವ್ರು ಒಳ್ಳೇದು ಮಾಡಿದ್ರೆ ಇನ್ನು ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇಲೆ ಅವ್ರನ್ನ ಆ ಸ್ಥಾನದಲ್ಲಿ ನಾವು ಕೊಡರ್ಸಿದೀವಿ ಅದೇ ರೀತಿ ಇವತ್ತು ನಮ್ಮ ಅನಿಲನ್ನ ಇಷ್ಟೊಂದು ಹೇಳ್ಕೊಂಡು ಬಂದರು ಯಾರ್ಯಾರು ಏನೇನು ಅವಕಾಶಗಳನ್ನ ಕೊಟ್ಟಿದ್ದೀವಿ ಅಂತ ಈ ಅವಕಾಶಗಳು ಯಾವುದೇ ಕೊಡಬೇಕಂದ್ರು ಸ್ಟಾರ್ಟಿಂಗ್ ಅಲ್ಲಿ ನಾನು ಶಾಸಕನಾದ್ಮೇಲೆ ಮೂರು ತಿಂಗಳಲ್ಲಿ ಸಿ ಎಂ ಅಣ್ಣವ್ರ ನೇತೃತ್ವದಲ್ಲಿ ಒಂದು ಸಭೆ ಸೇರಿ ನಾವು ಎಲ್ ಎಚ್ ಸೇರಿ ಅಲ್ಲಿ ಲಿಸ್ಟ್ ಮಾಡಿದ್ವಿ ಎಲ್ಲೆಲ್ಲಿ ಯಾರ್ಯಾರನ್ನ ಏನೇನು ಮಾಡಬೇಕು ಅನ್ನೋದನ್ನ ಲಿಸ್ಟ್ ಮಾಡಿದ್ವಿ ಆ ಲಿಸ್ಟನ್ ಪ್ರಕಾರವಾಗಿ ನಜೀರ್ ಅವರು ನಾನು ಅವರು ನಮ್ಮೆಲ್ಲರೂ ಸೇರಿ ಅದರ ಪ್ರಕಾರವಾಗಿ ನಮಗೆ ನಾಮನಿಗೆ ಏನೇನು ಮಾಡ್ಬೇಕು ಮಾಡ್ಕೊಂಡು ಬರ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತೀವಿ ಒಳ್ಳೆ ರೀತಿಯಾದಂಥ ನಡ್ಕೊಂಡು ಹೋಗ್ಬೇಕು ಒಂದು ಉದ್ದೇಶ ಇದೆ ನಮಗೆ ಖಂಡಿತವಾಗ್ಲೂ ನಾವು ಅದೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಎಲ್ಲರೂ ಶಾಸಕರ ಕಚೇರಿ ತಾಲೂಕ್ ಪಂಚಾಯತ್ ಇದು ಶಾಸಕರ ಕಚೇರಿ ಇದು ನನಗೆ ಕೊಡಬೇಕಾಗಿದೆ ಆಫೀಸ್ ನನಗೇನ್ ಮಾಡುದು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ಸುರೇಶ್ ಅಣ್ಣ ಅವರು ಅವ್ರ ಆಫೀಸ್ ಅನ್ನ ನಾನು ಯೂಸ್ ಮಾಡ್ಕೊಂಡಿ ಅಂತ ನಮ್ಗೆ ಆಫೀಸ್ ನ ಬಿಟ್ಕೊಟ್ರು ಅದಕ್ಕೆ ನಮ್ಮ ಆಫೀಸ್ ಅನ್ನ ನಮ್ಮ ಮುನೇಪ್ಪನ್ ಅವ್ರಿಗೆ ಬಿಟ್ಕೊಟ್ಟಿದ್ದು ಆಫೀಸ್ ಯೂಸ್ ಮಾಡ್ಕೊಂಡಿನ ಎಲ್ಲಾ ಅಂದ್ರೆ ಮುನೇಪ್ಪನ್ ಅವರು